ಟೈಮು ನಾಲ್ಕು ಎರಡು ನಿಮಿಷ ಆಯಿತು. ಎಲ್ಲ ಮನೆ ತೊಳೆದೀನಿ ರೀ. ಬಕೆಟ್ನೇ ನೀರು ಚೆಲ್ಲಬೇಕು, ಅರ್ಬಿ ಹಿಂಡ್ಬೇಕಂದೆ. ನಾಲ್ಕು ಆಗೈತ್ರಿ. ಇನ್ನೊಂದು ಸ್ವಲ್ಪ ನಿಂತು ಕಾ ತೆರೆದ್ರಾತು, ಹಂಗೆ ಕಸ ಗುಡ್ಸಿದ್ರಾತು, ಅವ ಚೆಲ್ಲಿದ್ರಾತಂತ ಬಕೆಟ್ ಅಲ್ಲೇ ಇಟ್ಟು ಸ್ನೇಹಿತರೆ. ಎಲ್ಲ ಮನೆ ಒರ್ಸಿ ನೋಡಿ ಕಾಣ್ತಿರ್ಬೇಕು. ನಾ ಅಟ್ಟ ಒರ್ಸಿಲ್ಲ ಸ್ನೇಹಿತರೆ, ಎಲ್ಲ ನೀಟಾಗಿ ಇಟ್ಕೊಂಡು ಇದಿಷ್ಟು ಒರ್ಸ್ಕೊಂಡಿನಿ. ಈಗ ಅಟ್ಟ ನೀಟ್ ಮಾಡ್ತೀನಿ ರೀ. ಹಾಸಿಗೆ ಅಟ್ಟ ಇಲ್ರಿ, ಮ್ಯಾಗಿನವು ಎಲ್ಲ ಬಟ್ಟೆ ಪಟ್ಟೆ ತೆಗೆದು ನೀಟ್ ಮಾಡಿ ಅಟ್ಟ ಇಟ್ಟು ಒರೆಸಿ ಜಳಕ ಮಾಡ್ತೀನಿ ರೀ. ವಾಕಿಂಗ್ ಹೋಗೋರ ಜಳಕ ಮಾಡಿಬಿಡ್ತೀನಿ ಸ್ನೇಹಿತರೆ. ಬಂದು ಜಳಕ ಮಾಡಿದಾಗೆಲ್ಲ ಮತ್ತು ಹಂಗೆ ಬಂದು ಬ್ಯಾಳೆ ಹಾಕೋದಾಗ ಸ್ನೇಹಿತರೆ. ಈಗ ದೇವ್ರ ಮನೆ ಒರ್ಸಿ ನೋಡಿ, ಇಲ್ಲಿ ಪೂಜೆ ಮಾಡ್ಬೇಕ್ರಿ ಇವತ್ತು. ನೀ ಸಂಜೆನ್ಯಾಗ ಪೇಮೆಂಟ್ ಮೈದು ಪೂಜೆ ಮಾಡ್ಬೇಕು ಅನ್ಸಿತ್ತು ರೀ. ಟೈಮು ಭಾಳ ಆಯ್ತು, ಬಂದು ಬಟ್ಟೆ ಬಾಂಡೆ ಮಾಡ್ರಾಗ ಲೇಟ್ ಆಗಿಬಿಡ್ತು ಸ್ನೇಹಿತರೆ. ಮತ್ತು ರಾಯರ ಪೂಜೆ ಮುಂಜಾನೆ ಮಾಡಿ ಹೋಗಿದ್ನಲ್ಲ, ಹಿಂಗಾಗಿ ತಲೆ ಕೆಡ್ಸೋಲ್ಲ. ಹೂವು ತಂದು ಫ್ರಿಜ್ನಾಗ ಇಟ್ಕೇರಿ ನಾಳೆ ಶುಕ್ರವಾರ ಐತೆ, ಮಾಡಿದ್ರೆ ಆತು ಬಿಡ್ರಿ ರಾಯರ ಪೂಜೆ ಕೂಡ. ನಿಮ್ಮ ರಾಯರ ಪೂಜೆ ಮಾಡಿದ್ರೆ ಏನಾಯ್ತು ಅಂತೇಳಿ ಮಾಡಲಿಲ್ಲ ಸ್ನೇಹಿತರೆ. ನಾನು ಎಲ್ಲ ಕ್ಲೀನ್ ಆಗೈತೆ ನೋಡಿ, ಎಲ್ಲ ತೊಳೆದೀನಿ. ಸದ್ಯ ಆಟ ಕ್ಲೀನ್ ಮಾಡಿ ನೀರು ಕಾಯಕಿಡ್ತೀನಿ ಸ್ನೇಹಿತರೆ. ಗ್ಯಾಸ್ ಕಟ್ಟಿನೂ ತಿಕ್ಕೊಂಡಿನಿ, ಸಾಬೂನು ಹಚ್ಚಿ ತಿಕ್ಕೊಂಡಿನಿ, ಇವನ್ನೂ ತಿಕ್ಕಿಟ್ಟು ನೋಡಿ ಸ್ನೇಹಿತರೆ. ಎಲ್ಲವೂ ಬಾಂಡೆ ಸಂಜೆನ್ಯಾಗ ಸ್ವಚ್ಛ ಮಾಡಿದೆ, ಸ್ವಲ್ಪ ಇದು ತಿಕ್ಕೊಂಡ್ಬಿಟ್ಟೀನಿ ರೀ. ಬಾಂಡೆ ಕಸ ಮನೆ ಒರೆಸು ಮುಗ್ದೈತೆ ನೋಡಿ. ಟೈಮು ನಾಲ್ಕು ಆಗೈತೆ ರೀ. ಈಗ ಎಲ್ಲ ಕೆಲಸ ಮುಗ್ದೈತಿ, ಅಂಗಳ ಕಸ ಉಳ್ದೈತಿ. ನೋಡೋಣ್ರಿ, ವಾಕಿಂಗ್ ಹೋಗೋರಾಗ ಎಷ್ಟು ಕೆಲಸ ಮಾಡ್ಕೊಂಡಾಗತ್ತೆ. ಊಟಕ್ಕೆ ಕೆಲಸ ಕ್ಲೀನ್ ಮಾಡ್ಕೊಂಡು ಹೋಗ್ತೀನಿ. ಮತ್ತು ಬಂದಿಂದ ಏನು ಮಾಡ್ತೀನಿ ಅಂತ ನಿಮ್ಗೂ ಶೇರ್ ಮಾಡ್ತೀನಿ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ ಸ್ನೇಹಿತರೆ. ನಮ್ಮ ಮನೆ ಎಲ್ಲರೂ ತುಂಬ ಇಷ್ಟಪಡ್ತೀರಿ. ನಮ್ಮ ಮನೆಗೆ ಏನಂತೀರಿ ಸ್ನೇಹಿತರೆ, ಎಷ್ಟು ನೀಟಾಗಿ ಇಟ್ಟಿರ್ತಿ ಅಕ್ಕ ಮನೆ ಅಂತೀರಿ ಸ್ನೇಹಿತರೆ. ಅಷ್ಟೇ ನೀಟಾಗಿ ಇರ್ತೀವಿ ವಿಡಿಯೋದಾಗ ಅಂತಲ್ಲ, ನಾನು ಮಾಡೋ ಕೆಲಸನೇ ಹಂಗೆ ನೀಟಾಗಿ ಎಲ್ಲಿ ಸಾಮಾನು ಇರ್ಬಾರ್ದು. ಆ ಬಾಕೆಟಲ್ಲಿ ಐತಿ, ಈ ಚರಿಗಿಲ್ಲ ಐತೆ ಅಂದ್ರೆ ಅಲ್ಲೈತೆ ಅಲ್ಲೈತೆ ಅನ್ಸಾಕತ್ತೈತಿ ರೀ ಮನುಷ್ಯನಾಗ. ಒಟ್ಟು ಇರು ಸಾ ಅವು ಸಾಮಾನು ಇರಾಕ ಇರಲ್ಲ ಇರಬೇಕು. ಬಕೆಟು ಚರಿಗೆ ಹಿಂದೆ ಹೋತಂದ್ರೆ ಮತ್ತೆ ಇನ್ನೂ ನೀಟಾಗಿ ಕಾಣುತ್ತೆ ಸ್ನೇಹಿತರೆ. ಸ್ವಲ್ಪ ರಾತ್ರಿ ಇದ್ದಕ್ಕೆ ಇನ್ನು ಮುಂದಿನ ಕಾಲು ತೆರೆದಿಲ್ಲ ರೀ ಇನ್ನು. ಬನ್ನಿ ಸ್ನೇಹಿತರೆ, ಆಟ ಕ್ಲೀನ್ ಮಾಡ್ಕೊಂಬಂದು ಮತ್ತೆ ಸಿಗ್ತೀನಿ ನಿಮ್ಗೆ. ಅಲ್ಲಿ ನೋಡಿ ಸ್ನೇಹಿತರೆ, ಸಿಂಪಲ್ ಆಗಿ ತೆಗ್ದೀನಿ. ಪುಟ್ಟಕ್ಕ ಕಸ ಹೊಡಕತ್ತಿ ಏನು? ಅಂಗಳ ಕಸ ಹೊಡಕತ್ತಾರ್ರಿ ಪುಟ್ಟಕ್ಕನ ನೋಡಿ. ರಂಗೋಲಿ ಹಾಕ್ಕೊಂಡಿನಿ. ಬನ್ನಿ ಸ್ನೇಹಿತರೆ, ನೀರು ಕಸ ಕೆಟ್ಟೀನಿ ರೀ. ನಾಲ್ಕು ಮೂವತ್ತಾಗೈತೆ. ಜಳಕ ಮಾಡ್ತೀನಿ ಸ್ನೇಹಿತರೆ. ಜಳಕ ಮಾಡಿ ವಾಕಿಂಗ್ ಹೋಗ್ತೀನಿ ರೀ. ಬಂದು ಅಡುಗೆ ಮಾಡ್ಕೊಳಕ್ಕೆ ಬರ್ತಾ ಅಟ್ಟನೆಲ್ಲ ಕ್ಲೀನ್ ಮಾಡೀನಿ ರೀ. ಆಲ್ಮೋಸ್ಟ್ ಎಲ್ಲ ಎಲ್ಲಿ ಎಲ್ಲಿ ಇರ್ಬೇಕಾರೆ ಇಟ್ಟೀನಿ. ಅವ್ರಿನ್ನ ಮಕ್ಕೊಂದಾರ. ಬಂದು ಅಟ್ಟ ಒಂದು ಒರೆಸಿ ಬಿಟ್ರೆ ಆಯ್ತು ನೋಡಿ ಸ್ನೇಹಿತರೆ. ಅಟ್ಟ ಒಂದು ತೊಳಿಬೇಕು ರೀ ಬಂದಿಂದ. ಶ್ರಾವಣಿ ಶಿವಕುಮಾರ್ ಮಲ್ಕೊಂಡಾರ. ಎಲ್ಲ ಕ್ಲೀನ್ ಮಾಡಿ ನೋಡಿ. ಕಾಟ ಮ್ಯಾಗ ಅದು ಹೊಲಸು ಭಾಳ ಇತ್ತು ಸ್ನೇಹಿತರೆ. ಕ್ಲೀನ್ ಮಾಡ್ಕೊಂಡು ಎಲ್ಲ ಒಟ್ಟು ಅಟ್ಟನು.
ನೋಡಿ, ನೀರು ಕಾಸಾಕಿಟ್ಟಿನಿ ರೀ. ಅಲ್ಲಿ ಗ್ಯಾಸ್ ಪೂಜೆ ಮಾಡ್ಕೊಂಡು ನೀರು ಕಾಸಾಕಿಟ್ಟಿನಿ ರೀ. ಹೊಸ್ಲಿ ಪೂಜೆ ಮಾಡೀನಿ. ಜಳಕ ಮಾಡಿ ನೋಡ್ತೀನಿ ರೀ, ಹಲ್ಲು ತಿಕ್ಕೊಂಡು ಜಳಕ ಗಿಳಕ ಮಾಡಿ ಬಿಸಿನೀರು ಕುಡಿದು ಟೈಮ್ ಆಗುತ್ತೆ ಸ್ನೇಹಿತರೆ, ಐದು ಗಂಟೆ ಆಗುತ್ತೆ. ವಾಕಿಂಗ್ ಹೋಗಿ ಬಂದು ಅಡುಗೆ ಶುರು ಮಾಡ್ತೀನಿ ನೋಡಿ. ಬ್ಯಾಳಿನ ಕುದಿಸ್ಬೇಕಂತ ಮಾಡಿದ್ದೀನಿ ರೀ. ಕುಕ್ಕರ್ ಇಟ್ಟಿದ್ದೆ, ಸ್ವಲ್ಪ ಅದಾವೆ ರೀ ಬ್ಯಾಳೆ, ಇಷ್ಟೇ ಅದಾವೆ. ನೋಡ್ಬೇಕು ರೀ, ಒಂದು ಅರ್ಧ ಕೆ ಜಿ ತರಿಸಿ ಹಾಕಿದಾರ ಹಾಕಬೇಕು ಸ್ನೇಹಿತರೆ, ಬಿಡ್ದ ಬಿಡ್ಬೇಕು ನೋಡಿ. ಜಳಕ ಮಾಡಿ ವಾಕಿಂಗ್ ಹೋಗಿ ಮತ್ತೆ ಸಿಗ್ತೀನಿ ಬನ್ನಿ ನಿಮ್ಗೆ. ನೋಡಿ ಸ್ನೇಹಿತರೆ, ಟೈಮು ನಾಲ್ಕು ಮೂವತ್ತಾಯಿತು. ಅಂಗಳ ಕಸ ಹುಡುಗಿ ರಂಗೋಲಿ ಹಾಕೀನಿ. ಪುಟ್ಟಕ್ಕ ನಾಲ್ಕು ಗಂಟೆಗೆ ಎಬ್ಸಿದೆ, ಆಕಿನೂ ಕಸ ಗುಡ್ಸಾಕತ್ತಾಳ್ರಿ. ಬ್ರಷ್ ಮಾಡಿ ಪುಟ್ಟಕ್ಕನ ಎಬ್ಬಿಸಿ ನಾನು ಕಾಳ್ತಾರೆ ನೋಡಿ. ಪುಟ್ಟಕ್ಕರು ಎದ್ದಾರೆ, ಪುಟ್ಟಕ್ಕರ ಮನೆಗೆ ಹೋಗ್ಬೇಕು ಎದ್ದಾಳ್ರಿ. ಮತ್ತೆಲ್ಲ ಮಲ್ಕೊಂಬಿಟ್ಟ ನೋಡಿ, ಕತ್ಲೈತೆ ಸ್ನೇಹಿತರೆ. ಬರ್ರಿ, ನಾನು ಏನೇ ಮಾಡೀನಿ ಅಂತ ತೋರಿಸ್ತೀನಿ ನಿಮ್ಗೆ. ನೋಡಿ ಸ್ನೇಹಿತರೆ, ಜಾಕಾನು ಆಯಿತು. ಟೈಮು ನಾಲ್ಕು ಐವತ್ತೆಂಟು ಆಗೈತೆ ರೀ. ಜಾಕ ಆಯಿತು. ಬ್ಯಾಳಿಗಿಟ್ಟಿದ್ದೆ, ಜಾಕ ಮಾಡಿನ ನಾಲ್ಕಕ್ಕೆ ಐವತ್ತು ನಿಮಿಷ, ನಾಲ್ಕಕ್ಕೆ ನಾಲ್ಕು ಐವತ್ತಾಗಿ ಸ್ನೇಹಿತರೆ. ಬಂದು ಬ್ಯಾಳೆ ಕುಸಾಕಿಟ್ಟು ನಾನು ವಿಡಿಯೋ ಕಂಟಿನ್ಯೂ ಮಾಡಾಕತ್ತೀನಿ ರೀ. ಬ್ಯಾಳೆ ಕುದ್ದು ತಿರುಗಿ ಹತ್ತು ನಿಮಿಷ ಆಯ್ತು. ನಾನು ನೀರು ಕಾಸಾಕಿಟ್ಟೆ. ನೀರು ಕಾಯ್ತಾವ್ರಿ, ಕುಡಿಕೇರಿ ವಾಕಿಂಗ್ ಹೋಗ್ಬೇಕು. ನೋಡಿ ಶ್ರಾವಣ ಇದ್ದಾನ ಮುಕ್ಕೋರು, ನಾ ವಾಕಿಂಗ್ ಹೋಗಿ ಬರ್ತೀನಿ ಶ್ರಾವಣ. ಐದಾಗೈತಿ ಈಗ, ಎದ್ದು ಬಿಡ್ತಾರೆ ನೋಡ್ರಿ. ನಾ ಎದ್ದಿಗಾನೆ ಯಾಕೋ ಈಗ ಎದ್ದನ್ರಿ ಅವರು ಕೂಡ. ನೋಡಿ ಮನೆಗಳು ಹರಿದು ಎಲ್ಲ ಕೂಡ ಹರ್ಯಾವ್ರಿ. ಫುಲ್ ಏನ ಕತ್ಲೈತೆ ನೋಡಿ ಸ್ನೇಹಿತರೆ. ಅವ್ರು ಫೋನ್ ಹಚ್ಚಿದ್ದು, ಅಕ್ಕ ಹೋಗುಂಬಾ ಅಂತೇಳಿ. ಆಯಿತು, ಬಿಸಿನೀರು ಕುಡಿಯಾಕೆ ಇಟ್ಟೀನಿ ಬನ್ನಿ ಅಂತೇಳಿ ಸ್ನೇಹಿತರೆ. ಅವ್ರಿಗೆ ಕೂಡ ಈ ಕಡೆ ಬಿಸಿನೀರು ಕಾಸಾಕ ಇಟ್ಟೀನಿ. ಅಡುಗೆ ಮನ್ಯಾಗ ಲೈಟ್ ಇಲ್ಲ ಸ್ನೇಹಿತರೆ, ಹಿಂಗಾಗಿ ಇದಾಗುತ್ತೆ. ಬಿಸಿನೀರು ಕಾಸಾಕ ಇಟ್ಟೀನಿ. ಕುಕ್ಕರ್ ಒಂದು ಒಂದು ಸೀಟಿ ಅಂದ್ರೆ ಎರಡು ಸೀಟಿ ಹೊಡಿತೀವಿ, ಹಣ್ಣಾಗತ್ತೆ ಮಾಡ್ತಾ ಹವಾ ಬಿಡ್ತೀನಿ ರೊಟ್ಟು. ಹವಾ ಬಿಟ್ಟು ಅದಕ್ಕೆ ಬೆಲ್ಲ ಹಾಕಿ ಮುಚ್ಚಿಟ್ಟು ಹೋಗ್ತೀನಿ. ಬಂದು ಮಿಕ್ಸರ್ಗೆ ಹಾಕೋತೀನಿ ಸ್ನೇಹಿತರೆ. ಬಂದು ಮಿಕ್ಸರ್ಗೆ ಹಾಕೊಂಡು ಬಂದು ಪಟ ಪಟ ಒಂದು ಸ್ವಲ್ಪ ಬ್ಯಾಳೆ ಹಾಕ್ತೀನಿ. ಚಪಾತಿ, ಬ್ಯಾಳೆ ಪಲ್ಯ, ಅನ್ನ ಸಾರು ಅದು ಮಾಡ್ಬೇಕು ಸ್ನೇಹಿತರೆ. ಬನ್ನಿ, ಬಿಸಿನೀರು ಕುಡಿದು ವಾಕಿಂಗ್ ಹೋಗಿ ಮತ್ತೆ ಸಿಗ್ತೀನಿ ನಿಮ್ಗೆ. ನೋಡಿ ಸ್ನೇಹಿತರೆ, ಬ್ಯಾಳಿನೂ ಬಸ್ತೆ ಇನ್ನೊಂದು ಸ್ವಲ್ಪ ಬ್ಯಾಳೆ ಬಿರ್ಸೈತ್ರಿ. ಇಷ್ಟು ನೀರು ಬಂದಾಗ ಕಟ್ಟು ಬಂದೈತ್ರಿ. ಇನ್ನೂ ಬೆಲ್ಲ ಹೊಡೆದಿಟ್ಟಿವಿ ಸ್ನೇಹಿತರೆ. ಇನ್ನೊಂದು ಸ್ವಲ್ಪ ಇನ್ನೊಂದು ಒಗಿ ಕುದಿಸ್ಬೇಕ್ರಿ. ಅದಕ್ಕೆ ಮತ್ತೊಂದು ಬಿಸಿ ನೀರು ಕಾಸಿ ಹಾಕೀನಿ ರೀ. ಹಂಗೆ ಕುದಿಸ್ತೀನಿ ರೀ, ಸಾಕ್ರಿ ಸ್ವಲ್ಪ ಇದ್ದು ಹಾಕಿ ನೋಡಿ. ಇನ್ನೂ ಬಿರ್ಸೈತ್ರಿ, ಕೈಯಾಗ ಬ್ಯಾಳೆ ಜರ್ದು ಹೊಂಟೈತ್ರಿ. ಸ್ವಲ್ಪ ಹಿಂಗೆ ಮೆತ್ತಗಾಗ್ಬೇಕು, ಇನ್ನೂ ಬಿರ್ಸೈತ್ರಿ. ನಾ ಭಾಳ ಹಣ್ಣಾಗತ್ತಂತೆ ಒಮ್ಮೆ ಹಿಂಗೆ ಮಾಡಿ ಹಣ್ಣಾಗಿ ರಾಡಾಗಿ ಸ್ನೇಹಿತರೆ ಇದು ಮಾಡಿ ನೋಡಿ. ಸಪ್ ಇದು ಬೆಲ್ಲ ಬೆಳೆ ಮಣ್ಣೆಲ್ಲ ಹಿಂಗೆ ಡಬ ಡಬ ಆಗಿ ಒಟ್ಟು ಸೀಟಿ ಆರಿಸಿ ಬಂದ್ ಮಾಡಿಬಿಟ್ಟೀನಿ ರೀ. ಸೀಟಿ ಇಂಬು ಸೀಟಿ ಅಳಿತಂದ್ರೆ, ಸೀಟಿ ಆರಿಸಿರ್ಲಿಕ್ಕಂದ್ರೆ ಸೀಟಿ ಒಟ್ಟು ಎತ್ತಿ ಬಿಟ್ಟೇನಿ ರೀ. ಹವಾ ಹೋಗ್ಬಿಟ್ಟೈತೆ. ಅವಾಗ ತುಂಬ್ಕೊಯ್ತಲ್ರಿ, ಹಳತೈತ್ರಿ ಅದು. ಒಂದು ಸ್ವಲ್ಪ ಕುದಿಲಿ ಸ್ನೇಹಿತರೆ. ಅವರು ಅವಿಯರು ಒದ್ರಾಕತ್ತಾರ, ಹೋಗ್ಬೇಕು. ಓ ಹೋಗುಂತಾಡ್ರಿ ನೀನು. ಐದು ಹನ್ನೊಂದು ಆಯಿತು ಟೈಮ್ ನೋಡಿ ಸ್ನೇಹಿತರೆ. ಟೈಮ್ ಐದು ಹನ್ನೊಂದು ಆತ್ರಿ. ಹೊಂಟಿ ನೋಡಿ. ಕೈ ಇವತ್ತು ಯಾರು ಎದ್ದಿಲ್ಲ ಒಬ್ಬರು. ದಿನ ಇಟ್ಟಿಗೆ ಹೇಳ್ತಿದ್ರಿಲ್ಲ ಪುಟ್ಟ. ಸ್ನೇಹಿತರೆ, ಇವಾಗ ಬಂದ್ವಿ. ಬೆಳಕು ಹಾಕಿ ಬಂದೈತ್ರಿ. ಆರು ಐದು ಐವತ್ನಾಲ್ಕು ಆಗೈತೆ, ಆರು ಹಾಕಿ ಬಂದ್ವಿ ಸ್ನೇಹಿತರೆ. ಪುಟ್ಟಕ್ಕೆ ಯಾಕೆ ಹೋಗಿ ಕುಂತ ನೋಡ್ರಿ ಕಟ್ಟಿ. ಪುಟ್ಟ ದಮ್ ಹತ್ತೇನಾ? ದಮ್ ಹತ್ತು ಹಂಗ ಕಸ ಗುಡ್ಸಿನ ಕಸ ಗುಡ್ಸಿಲ್ರಿ ಆಕಿ. ಬನ್ನಿ ಸ್ನೇಹಿತರೆ, ಕದ ಹಾಕಿ ಹೋಗೀನಿ. ಶ್ರಾವಣ ಹೋಗಿ ಎದ್ದಿದ್ದೀನಿ ರೀ. ಕದ ಮುಚ್ಚಿ ಹೊತ್ನಪ್ಪ, ಮುಚ್ಚಬೇಡ ಮಮ್ಮಿ ಕದ ಅಂತಂದ. ಇಲ್ಲಪ್ಪ ಕದ ಮುಂದಕ್ಕೆ ಮಾಡಿ ಹೊತ್ನಂದೆ. ಮುಕ್ಕೊಂದು ನೋಡಿ, ಮುಕ್ಕೊಂದನ್ರಿ. ಮುಕ್ಕೋತಾರೆ ನಮ್ಮ ಮಕ್ಳು, ಹಂಗೇನಿಲ್ಲ ಸ್ನೇಹಿತರೆ, ತಿಳ್ಕೊತಾರ. ನೀರು ಕುಡಿತೀನಂದ, ನೀರು ಕೊಟ್ಟೆ. ಒಂದು ರೆಸ್ಟಿಗೆ ಹೋಗಿ ಬಂದ, ಮುಕ್ಕೊಂದ ನೋಡಿ. ಅವು ಹಚ್ಕೊಂಡಿಲ್ಲ ರೀ. ಬ್ಯಾಳೆ ಏನಾಗೈತೆ ನೋಡೋಣ ಬರ್ರಿ. ಹಾಗೆ ಅವ್ಯಾರು ಅವಸರ ಮಾಡಕತ್ರ ಹಾಗೆ ಹೋದ ಸ್ನೇಹಿತರೆ. ನಾನು ಬೆಲ್ಲ ಹಾಕಿಲ್ರಿ, ಕಬ್ಬೇರೈತಿ ಏನು ಮಾಡೈತೆ ನೋಡೋಣ ಹೆಂಗೆ ಆಗತ್ತನ ನೋಡಿ. ಬ್ಯಾಳೆ ಬಸ್ತು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ರೀ. ಕರೆಕ್ಟಾಗೈತೆ ನೋಡಿ ಸ್ನೇಹಿತರೆ. ಹಾಂ, ಕರೆಕ್ಟ್ ಐತ್ರಿ. ಬೆಲ್ಲ ಹಾಕಿ ಕುದಿಸ್ಬಿಡ್ತೀನಿ ರೀ. ಸೋಪ್ ರೀ, ಸೋಪು ಏಲಕ್ಕಿ ಹಾಕಿ ಸ್ನೇಹಿತರೆ, ಮತ್ತೆ ಏನಾರ ಅನ್ಬೇಡ್ರಿ. ಬ್ಯಾಳೆ ಬಸ್ತು ಕುದಿಸಿ ಮತ್ತೆ ಸಿಗ್ತೀವಿ ಸ್ನೇಹಿತರೆ ನಿಮ್ಗೆ. ಅಡುಗೆ ಮಾಡ್ಕೋತೀನಿ ರೀ. ಶ್ರಾವಣಿ ಎಬ್ಬಿಸ್ತೀನಿ. ಸ್ನೇಹಿತರೆ, ಟೈಮು ಏಳು ಗಂಟೆ ಆಗೈತೆ ರೀ. ಮಳೆ ಶುರು ಆಯಿತು, ಸಣ್ಣ ಬರಾಕತ್ತೈತೆ ರೀ ಮಳೆ ಕೂಡ. ನೋಡಿ ಎಲ್ಲನೂ ಹೂರ್ಣ ರುಬ್ಬಿದೆ, ಪಲ್ಯ ಮಾಡಿದೆ, ಸಾರು ಮಾಡಿದೆ, ಅನ್ನಕ್ಕಿಟ್ಟೀನಿ. ಹೂರ್ಣ ಕಲ್ಲಾಗ ತಿಕ್ಕಿದ್ದೀನಿ ರೀ. ಈ ಈ ಕಲ್ಲಾಗ ಹರ್ದೇನಿ ರೀ ಹೂರ್ಣ. ಯಾಕೆ ಹರ್ದ ಕೇರಿ ಸ್ವಚ್ಛ ತೊಳೆದು ನೋಡಿ ಸ್ನೇಹಿತರೆ ಕಲ್ಲನ್ನು. ಯಾಕಂದ್ರೆ ಲೈಟ್ ಒಂದು ಡಿಮ್ ಅದಾವ ರೀ. ಸಾರು ಒಗ್ಗರಣೆ ಹಾಕೀನಿ ರೀ. ಮಸ್ತಾಗ ಕಟ್ಟಿ ಸಾರು ಮಾಡಿ ನೋಡಿ ಸ್ನೇಹಿತರೆ. ಸ್ವಲ್ಪ ಕೊಬ್ಬರಿ ಪಬ್ಬರಿ ಏನು ಹಾಕಿಲ್ಲ ರೀ, ನೀರಾಗೆ ಸಾರು. ಹೂರ್ಣ ಹಾಕ್ಬೇಕು ರೀ ಒಂದಿಷ್ಟು. ಹೂರ್ಣ ಏನು ಹಾಕ್ಲೇನು ಬೇಡ ಅಂತ ಸ್ನೇಹಿತರೆ. ಮತ್ತು ಇದು ಬ್ಯಾಳೆ ಪಲ್ಯ ಮಾಡೀನಿ ರೀ. ಮಸ್ತಾಗ ತೊಗರಿಬೇಳೆ ಪಲ್ಯ ಮಾಡೀನಿ ರೀ. ಕಾಂಬಿನೇಷನ್ ಚಪಾತಿ ತೊಗರಿಬೇಳೆ ಪಲ್ಯ. ಇವತ್ತು ಶುಕ್ರವಾರ ಅಲ್ರಿ, ರೊಟ್ಟಿನ ಮಾಡಲ್ಲ. ಮತ್ತು ಬರೀ ಕರಿಗಾಡ್ಬಾರ್ದು ಹೊಟ್ಟೆ ತುಂಬಲ್ಲ ಅಂತೇಳಿ ಆಕಿ ಬುತ್ತಿಗಾತು ನಮ್ಗೆ ಉಣ್ಣಕ್ಕಾಗತ್ತೆ ಅಂತೇಳಿ ತೊಗರಿಬೇಳೆ ಪಲ್ಯ ಮಾಡಿ ನೋಡಿ. ಪಲ್ಯನ ರೆಡಿ ಆಗೈತೆ ಬಿಸಿ ಬಿಸಿ ಅದು. ಈ ಕಡೆ ಹೂರ್ಣನ ರುಬ್ಬಿಟ್ಟು ನೋಡಿ ಸ್ನೇಹಿತರೆ. ಇಲ್ಲ ಅಳಕ್ಕೇನು ಆಗಿಲ್ಲ ರೀ, ಗಟ್ಟಿ ಐತಿ. ಕಲ್ಲ ತಿಕ್ಕೀನಿ ರೀ ಮಿಕ್ಸರ್ಗೆ ಹಾಕ್ಲಾರ್ಕ. ಇಷ್ಟು ಅಷ್ಟೇ ಬೇಳೆ ಇಷ್ಟು ಹೂರ್ಣ ಆತ್ರಿ ಸಾಕು ರಗಡ ಸ್ನೇಹಿತರೆ. ಇಷ್ಟು ಕರಿಗಾಡು ಮಾಡಿಬಿಡ್ತೀನಿ. ಹೋಳ್ಗೆ ಆದ್ರೆ ಇದಾಗಲ್ಲ, ಎಡೆಗೂ ಆಗುತ್ತೆ. ಮತ್ತು ಸ್ನೇಹಿತರೆ ನೋಡಿ ಅನ್ನಕ್ಕಿಟ್ಟೀನಿ ರೀ. ಅಕ್ಕಿ ತೊಳೆದು ಹಾಕಬೇಕು. ಇದ್ರ ಮ್ಯಾಗ ಒಂದು ಪ್ಲೇಟ್ ಮುಚ್ಚುಂಬರ್ರಿ.
ಸಾರು ಕುದಿಲಿ ಸ್ನೇಹಿತರೆ. ಸಾರು ಕುದಿರಾಗ ಅಕ್ಕಿ ತೊಳೆದು ಹಾಕಿ ಮತ್ತು ನಾನು ಪೂಜೆಗೆ ಸ್ವಲ್ಪ ರೆಡಿ ಮಾಡ್ಕೊತೀನಿ ರೀ. ಅಕ್ಕಿ ತೊಳೆದು ಹಾಕಿ ಅನ್ನ ಆಗ್ರಾಗ ಹಿಟ್ಟು ನಾದ್ಬೇಕು, ನಾ ಹಿಟ್ಟು ನಾದಿಲ್ಲ. ಒಂದು ಅರ್ಧ ಕಿಲೋ ಮೈದಾ ಹಿಟ್ಟು ನಿನ್ನೆ ತರ್ಸೀನಿ ಸ್ನೇಹಿತರೆ. ಇವತ್ತು ಶ್ರಾವಣಿಗೆ ಮತ್ತು ಅರ್ಧ ಕಿಲೋ ಗೋಧಿ ಹಿಟ್ಟು ತೊಗೊಂಬ ಅಂತ ಕಳ್ಸೀನಿ ರೀ ಚಪಾತಿ ಮಾಡಕ್ಕೆ. ಅರ್ಧ ಕಿಲೋ ನಿನ್ನ ಮೈದಾ ಹಿಟ್ಟು ತರ್ಸೀನಿ ಅಂಗಡ್ಯಾಗನೇ. ಏ ಸಂತಿ ಇಲ್ಲ ಸ್ನೇಹಿತರೆ, ಸಂತಿ ಮಾಡಬೇಕು. ನಿನ್ನ ನಾನು ಏನು ಯಾಕೆ ಮಾಡ್ಕೊಂಬಲ್ಲ ಅಂದ್ರೆ ಯೂಟ್ಯೂಬ್ ಪೇಮೆಂಟ್ ಬಳಸ್ಬೇಕಲ್ಲ, ಪೂಜೆ ಮಾಡೋರು ಬಳಸ್ಬಾರ್ದು. ಪೂಜೆ ಮಾಡಿ ಮೊದಲು ದೇವ್ರಿಗೆ ಎತ್ತಿಟ್ಟು ಯೂಟ್ಯೂಬ್ ಪೇಮೆಂಟ್ ಆಮೇಲೆ ಬಳಸಿದ್ರಾತು ಅಂತೇಳಿ ಆಗ ಇಲ್ಲೇ ಅರ್ಧ ಕಿಲೋ ಮೈದಾ ಹಿಟ್ಟು ತರ್ಸೀನಿ ರೀ. ನಿನ್ನೆ ಕಡಿಮೆ ನಾದ್ತೀನಿ ರೀ. ಅಕ್ಕಿ ಶ್ರಾವಣಿ ಕೂಡ ಹೋಗ್ಯಾರ ಅಂಗಡಿಗೆ ಎದ್ದು ಗೋಧಿ ಹಿಟ್ಟು ತೊಂಬಾರವ ಚಪಾತಿಗೆ ಅಂತೇಳಿ ಹೋಗ್ಯಾಳ ಸ್ನೇಹಿತರೆ. ಇನ್ನೇನಂದ್ರೆ ಕರಿಗಡ್ ಮಾಡೋದು, ಚಪಾತಿ ಮಾಡೋದು, ಒಂದಿಷ್ಟು ಕ್ರೋಡಿ ಕರೀದು ನೋಡಿ. ಆಯ್ತು ಸ್ನೇಹಿತರೆ, ಎಲ್ಲ ಕೆಲಸ ಆಯಿತು. ಬನ್ನಿ ಸ್ನೇಹಿತರೆ, ಪೂಜೆದಿಟ್ಟು ನೋಡ್ಕೊತೀನಿ. ಪೂಜೆಗೆ ಇಟ್ಟು ರೆಡಿ ಮಾಡ್ಕೊತೀನಿ, ಚರಿಗೆ ಅದು ತಿಕ್ಕೋತೀನಿ. ದೀಪದ ನೋಡಿ, ನಿನ್ನೆ ದೀಪಿನ ಅದ ಸ್ನೇಹಿತರೆ. ನೀನು ರಾಯರ ಪೂಜೆ ಮಾಡೋಗಿದ್ನಲ್ಲ ಮುಂಜಾನೆ ನಾನೇ ಒಂದು ಸ್ವಲ್ಪ ಊದಿನ ಕಡ್ಡಿದೆಲ್ಲ ಕ್ಲೀನ್ ಮಾಡ್ಕೊಂಡಿನಿ ರೀ. ಹೂವು ತಂದೀನಿ ರೀ, ಒಂದು ಮೊಳ ಹೂವು ಹಾಕಿ ಶಿಸ್ತಾಗಿ ಪೂಜೆ ಮಾಡಿ ಅವ್ರಲಿಂದ ಅವ್ರು ನಿಂತಾರಲ್ರಿ. ನಿನ್ನೆ ಸಂಜೆನಾಗ ಮಾಡ್ದತ್ರಿ ಗುರುವಾರ ರಾಯರ ಪೂಜೆ. ನಿನ್ನೆ ಪೇಮೆಂಟ್ ತಂದೆಲ್ಲ ಹಾಲಿಲ್ರಿ. ಮತ್ತು ಬಟ್ಟೆ ಗಿಟ್ಟೆ ಹೋಗೋದ್ನೆಲ್ಲ ಮತ್ತು ನಾಳೆ ಜಳಕ ಮಾಡಿ ಶುಕ್ರವಾರ ಆಯ್ತು ಬಿಡು, ಮನೆ ತೊಳೆದು ಬ್ಯಾಳೆ ಹಾಕ್ತೀನಿ. ಪೂಜೆ ಮಾಡಿದ್ರೆ ತಂದು ಬಿಟ್ಟೆ ಸ್ನೇಹಿತರೆ. ಬಿಟ್ಟೆ ಮತ್ತು ಸಂಜೆನೇ ಲೇಟ್ ಆಯ್ತು ರೀ ವಿಡಿಯೋ ಮಾಡೋದು. ಅಲ್ಲಿ ಒಳ್ಳೆ ಬಟ್ಟೆ ಬಂಡೆ ಸಂಜೆನೇ ಮಾಡ್ಕೊಯ್ದೆ ಬೇಷ್ ಆಯ್ತು ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ. ನೋಡಿ ಸ್ನೇಹಿತರೆ, ಎಲ್ಲ ಫೋಟೋ ಗೀಟೋ ಒರೆಸ್ಕೊಂಡು ಎಲ್ಲ ಕುಂಕುಮ ಅದು ಹಚ್ಚಿ ಜಗಲಿ ತೊಳ್ಕೊಂಡು ಮತ್ತು ದೀಪ ಎಣ್ಣೆ ಇನ್ನೂ ಸ್ವಲ್ಪ ಎಣ್ಣೆ ಹಾಕ್ಬೇಕ್ರಿ ದೀಪ, ಮತ್ತು ಬೇರೆ ದೀಪ ಹಚ್ಚೀನಿ ರೀ ಕೊಕ್ಕಡ ಬೈ ತೆಗೆದ್ಕೇರಿ. ಇವಾಗ ಇಷ್ಟೇ ಬಿಡ್ತೀನಿ ಸ್ನೇಹಿತರೆ, ಇಷ್ಟೆಲ್ಲ ರೆಡಿ ಮಾಡ್ಕೊಂಡಿನಿ. ಇವಾಗ ಏನು ಮಾಡ್ತೀನಿ ಸ್ನೇಹಿತರೆ, ನಾನು ಕರಿಗಡು ಮಾಡಿ ಚಪಾತಿ ಮಾಡ್ತೀನಿ ರೀ. ಆಕಿ ಸಾಲಿಗೆ ಹೋಗ್ತಾಳೆ, ಎಂಟು ಗಂಟೆ ಆಯ್ತು ರೀ ಟೈಮು. ಮಾಡ್ಕೇರಿ ಆಕಿ ಗಣಪತಿ ಗಡಿ ಕಳಿಸಿ ಮನ್ಯಾಗ ಎಡೆ ಇಡಲಾಕ್ರಿ. ಎಡೆ ಹಿಡಿದು ಊಟ ಮಾಡಿ ಹೋಗಲಾಕ ಅವ್ರ ಮುತ್ತೆ ಕೊಟ್ಕೇರಿ. ಮತ್ತು ನಾನೆಲ್ಲ ಪೂಜೆದೆಲ್ಲ ಮುಗಿಸಿ ಊದಿ ಕಡ್ಡಿ ಹಚ್ಚೋದು ಹಿಡಿಯೋದು, ಆಮೇಲೆ ಹೂವು ಏರಿಸಿ ಅಮೌಂಟ್ ರೊಕ್ಕ ಇಟ್ಕೆ ಪೂಜೆನ ಮಾಡ್ತೀನಿ ರೀ. ಸದಾ ಅವಸರ ಬಸರ ನಿಧಾನಕ್ಕೆ ಮನಸ್ಸು ಸಮಾಧಾನ ಇರ್ಬೇಕು ರೀ ಪೂಜೆ ಮಾಡಾಕ. ಕುಂತಾಡ್ರಿ ಆಕಿ ಜಾಕ ಎಷ್ಟು ಆಕಿ ರೆಡಿ ಮಾಡಬೇಕು. ಶ್ರಾವಣ ದಿನ ಜಾಕಿಲ್ಲ. ಶ್ರಾವಣ ಬಾರೋ, ಬರ್ಯಾಕೆ ಹೋಗ್ಬಿಡ್ತಾಳ್ರಿ. ಎಲ್ಲದಿ ಬಟ್ಟೆ ಪುಟ್ಟ ಬಟ್ಟೆ? ಹಾಂ, ಪೂಜೆ ನಾನು ನಿಂತಿದ್ದೆಲ್ಲ ಅಲ್ಲಿ ಬಟ್ಟೆ ಹೋಗಿಲ್ಲ, ಚರಿ ತಿಕ್ಕೊಳಕತ್ತೀನ ಬಾ. ನಾನು ಚರಿಗೆ ಗಾಡಿ ಅಲ್ಲೇ ಇಟ್ಟು ಬಾ. ಅದನ್ನ ಮುತ್ತೆ ಅದಾನ. ಹ್ಞೂ, ಬಾ, ಜಳಕ ಮಾಡಿಸ್ತೀನಿ ಬಾ ಇನ್ನೂ ಪಟ್ಟನ. ಲೈಟ್ ಮಿತ್ರ ಬಂದ ಪುಟ್ಟಕ್ಕ ಹೋಗ್ಯಾವನು. ನಿಚ್ಚ ಬಂದಿದ್ದು ಹೋಗ್ಯಾವ ನೋಡಿ. ಮತ್ತೆ ಬಿಸಿಲು ಬಿದ್ದೈತೆ ನೋಡ್ರಿ ಇವತ್ತು ಒಂದ್ ಸ್ವಲ್ಪ. ಬಾ, ಹಾಯ್ ಮಾಡಲ್ಲ.
I
good morning. ಯಶಿನ ಎದ್ದು ಕಿತಾಪತಿ ಮಾಡಿ ಮತ್ತೆ ಈಗ ಎದ್ದಾನ್ರಿ ಮುಕ್ಕೊಂಕೆ. ಈಗ ರಂಗೋಲಿ ಕೆಡ್ಸ್ ಬಾ ಬಾ, ಕುಕ್ಮ ಹಚ್ಚಿನ್ ಬಾ, ಕುಕ್ಮ ಹಚ್ಚಿನ್ ಬಾರೋ. ಜಾಕ ಮಾಡ್ತಿಲ್ಲ.
ಬಾ ಸ್ನೇಹಿತರೆ, ಅರ್ಧ ಕಿಲೋ ಹಿಟ್ಟು ತಂದು ಚಪಾತಿ ಮಾಡೀನಿ ರೀ. ಅಂಗಡ್ಯಾನ ಹಿಟ್ಟು ಈಡಾಗಲ್ಲ ಸ್ನೇಹಿತರೆ. ಶ್ರಾವಣಿ ಒಂದು ಚಪಾತಿ ತಿಂದ, ಶ್ರಾವಣ ಒಂದು ತಿಂದಾನ, ನಾ ಒಂದು ಎರಡು ತಿಂದೀನಿ ರೀ. ಒಂದು ನಾಲ್ಕು ಮುತ್ಯಾಗ ಕೊಟ್ಟಿನಿ, ನಾಲ್ಕು ಚಪಾತಿ ಇಟ್ಟೀನಿ, ಹೋಗಿ ಕೊಟ್ಟು ಬರ್ತಾನೆ ರೀ ಶ್ರಾವಣ ಹೋಗಿ. ನಾ ಕಡುಬದು ಲೇಟ್ ಆಗುತ್ತೆ ರೀ, ಮತ್ತು ಸಂಜೆ ಊಟಕ್ಕೆ ಉಂಡ್ರಾತು, ಮಧ್ಯಾಹ್ನ ಕರ ಉಂಡ್ರಾತು ಅಂತೇಳಿ ಚಪಾತಿ ಊಟ ಮಾಡಿ ನೋಡಿ. ಒಂಬತ್ತು ಗಂಟೆ ಆಗೈತೆ ರೀ. ಇನ್ನೂ ಎರಡು ಚಪಾತಿ ಉಳ್ದಾವ ಸ್ನೇಹಿತರೆ, ಎರಡೇ ಉಳ್ದಾವ ರೀ. ಏನು ಮಾಡೋದು ಸ್ನೇಹಿತರೆ, ಇಟ್ಕೊಂಡಿದ್ದು ಹಿಟ್ಟು ಈಡಾಗಲ್ಲ. ಸ್ವಲ್ಪ ಅದು ಎಷ್ಟು ಅರ್ಧ ಕಿಲೋ ತಂದಿದ್ದು ಒಂದು ಆಗತ್ತೆ ರೀ. ಉಷ್ಟು ನಾದೀನಿ ಮತ್ತು ಕಡಿಮೆ ಮೈದಾ ಹಿಟ್ಟು ಬೇರೆ ನಾದೀನಿ ರೀ, ಅದು ಅರ್ಧ ಕಿಲೋ ಒಂದು ಕಿಲೋ ಹಿಟ್ಟು ಹೋಗಿ ಕೊಟ್ಟು ಬಾ ಮುತ್ಯಾಗ. ಚಲ್ತಾನ
ಚ
ಸಾರು ಮಾಡಿಲ್ಲ ಮುತ್ತೆ, ನಾನು ಸಾರು ಮಾಡಿಲ್ಲ, ಚಪಾತಿ ಪಲ್ಯ ಮಾಡಿ ನೋಡು. ಒಂದು ಅರ್ಧ ಕಿಲೋ ಹಿಟ್ಟು ತರಿಸಿದ್ಯಾ? ಹಾಂ, ಅಂಗಡಿ ತರಿಸಿ ಮಾಡಿದೆ. ನಾಷ್ಟ ಹಾಕಿ ಒಲ್ಲೆ ಅಂದ್ಲ, ಬುತ್ತಿಗೆ ನಾಷ್ಟ ಚಲೋ ಆಗಲ್ಲ ಅಂತ ಚಪಾತಿ ಮಾಡಿದೆ. ಕುದ್ದ ಊಟ ಮಾಡು, ಊಟ ಮಾಡಿ ಕುಂತಿರ್ಲಿಕ್ಕಿಲ್ಲ. ಆ ಉಂಡಾನ ರೆಡಿ ಮಾಡಿ ಸಾಲಿ ಕಳಿಸ್ಬೇಕು ಮತ್ತೆ. ಅವ ನೀ ಬಂದೆ ಸರ್ ಮನೆ ಕೈಯಾಗ ಸಿಗಲ್ಲವ. ಸ್ನೇಹಿತರೆ, ನಾನು ಕರಿಗಡ್ ಮಾಡಿ ಎಲ್ಲ ಕೆಲಸ ಮುಗಿಸ್ಕೊಂಡು ಪೂಜೆ ಮಾಡ್ಬೇಕಂದ್ರೆ ಟೈಮು ಹನ್ನೊಂದುವರೆ ಆಯ್ತು ರೀ. ಹನ್ನೊಂದು ಗಂಟೆಗೆ ಪೂಜೆ ಮಾಡಿ ಸಾಮಾಡಕತ್ತಿದ್ದೆ. ಬಟ್ಟೆ ಕಸ್ಟಮರ್ ಬಂದರು, ಮತ್ತು ಅವ್ರಿಗೆ ಬಟ್ಟೆ ಕೊಟ್ಟೆ. ಇವಾಗ ಇದಕ್ಕೆ ಹೋಗ್ಬೇಕ್ರಿ, ಗಜ ಗಣಪ ಗಣಪಗೆ ಹಿಡ್ಕೊಂಡು ಕಾಯಿ ಹಿಡ್ಕೊಂಬರ್ಬೇಕು ಸ್ನೇಹಿತರೆ. ನಾ ಕಾಯಿ ಸುಲಿಬೇಕು ನೋಡಿ. ಪೂಜೆ ಮಾತ್ರ ಎಲ್ಲ ಶಿಸ್ತು ಮಾಡೀನಿ ರೀ. ಎಡಿನೂ ಮಾಡಿಟ್ಟು ಸ್ನೇಹಿತರೆ. ಮನೆ ಮಾಡ್ಕೊಂಡಾಗನ ಗಣಪಗೂ ಐದು ಕಡುಬು ಒಂದಿಟ್ಟು ಅನ್ನ ಎಡೆ ಮಾಡ್ಕೊಂಡಿನಿ, ಸಾಂಬಾರು ಕಾಸೀನಿ. ಮಧ್ಯಾಹ್ನ ಊಟಕ್ಕೆ ಮುತ್ಯ ಕೊಡ್ಬೇಕ್ರಿ. ನೋಡಿ ಸ್ನೇಹಿತರೆ, ಇಲ್ಲಿ ಪೂಜೆನ ಮಾಡೀನಿ ರೀ. ಫಸ್ಟ್ ಪೇಮೆಂಟ್ ಬಂತಲ್ಲ, ಜಗಲಿ ಮ್ಯಾಗಿಟ್ಟು ರಾಯರಿಗೆ ಹೂವು ಹಾಕಿ ಪೂಜೆ ಮುಗಿಸಿ ನೋಡಿ. ಕುಂಕುಮ ಭಾಳ ಹಚ್ಚಿಲ್ಲ ಸ್ನೇಹಿತರೆ, ಸುಮ್ಮ ಸ್ವಲ್ಪ ಹೌದಲ್ಲ ಕಾಣಟ್ಟೆಲ್ಲ ಹಚ್ಚೀನಿ ರೀ. ಈ ಥರ ಮಾಡಿ ನೋಡಿ ಪೂಜೆ. ಪೂಜೆ ಮಾಡಿ ಸಾಮಾಡಕತ್ತೀನಿ ರೀ. ಮತ್ತು ಬಟ್ಟೆ ಕಸ್ಟಮರ್ ಬಂದರು, ಮತ್ತು ಅವ್ರಿಗೆ ಕೊಡಕ್ಕೆ ಹೋದೆ. ಏಕೆಂದ್ರೆ ಗಣಪಗೆ ಹೋಗಿ ಬರ್ತಿದ್ದು ನಾನು. ಗಣಪಗೆ ಹೋಗಿ ಬಂದು ಬಟ್ಟೆ ಬಾಂಡೆ ಮಾಡಬೇಕು ಸ್ನೇಹಿತರೆ. ಇನ್ನು ಬಟ್ಟೆ ಬಾಂಡೆ ದೇವ್ರಿಗೆ ಹೋಗಿ ಬಂದು ಬಟ್ಟೆ ಬಾಂಡೆ ಮಾಡಬೇಕು. ನೀರಿಲ್ಲ ನೋಡ್ಬೇಕು ರೀ, ಮನೆಯ ತೊಳ್ದಿನಲ್ಲ ನೀರೇ ಖಾಲಿ ಆಗ್ಯಾವು. ನೀರು ಬಂದಿಲ್ಲ ರೀ, ಇವತ್ತು ಬರೋದಿತ್ತು, ಕುಡಿಯೋ ನೀರು ಬರೋದಿತ್ತು. ಫಸ್ಟ್ ಕೋನ ಕಶಿದೇಶ್ವರ ಅದಾರಲ್ರಿ ಇಲ್ಲಿ ನಮ್ಮ ಮನೆ ದೇವ್ರಿ ಅವರು, ನಮ್ಮ ಮನೆ ದೇವ್ರಿ ಅದು. ಅದು ಬಂದು ಜಮಖಂಡಿ ತಾಕ ಐತ್ರಿ, ಕೊಣ್ಣು ಕ್ವಾನೂರು ಕಶಿದೇಶ್ವರ. ಮೊದಲು ಅಭಿಷೇಕ ಮಾಡ್ಸಕ್ಕೆ ಎರಡು ಸಾವಿರ ರೀ, ಬೀರಪ್ಪ ಮುತ್ಯಾಗ ಒಂದು ಐನೂರು, ಎರಡೂವರೆ ಸಾವಿರ ರೂಪಾಯಿ ಎತ್ತಿಡ್ತೀನಿ ರೀ ದೇವ್ರಿಗೆ. ಇಷ್ಟೇ ಐತ್ರಿ ನಂದು. ಮತ್ತೆ ಎದಕ್ಕಾರ ಬೇಕಾದ್ರೆ ತಕ್ಕೋತೀನಿ ರೀ, ಏನು ಬಳಸಲ್ಲ ರೀ. ಎರಡೂವರೆ ಸಾವಿರ ದೇವ್ರಿಗೆ ಎತ್ತಿಟ್ಟು ಉಳ್ಕೆದ್ದು ಎಷ್ಟು ಉಳಿತೈತೆ ಸ್ನೇಹಿತರೆ? ಉಳ್ಕೆದು ರೊಕ್ಕ ಭಾಳ ಅಲ್ರಿ, ನಿನ್ನ ಎರಡೂವರೆ ಸಾವಿರಗಿಂತ ಒಂದು ಐದು ಮ್ಯಾಗ ಉಳಿತೈತೆ ರೀ.
ಐದಿಲ್ಲ ಸ್ನೇಹಿತರೆ, ಕಮ್ಮಿ ಉಳಿತೈತಿ. ನಾ ಹೇಳ್ತೀನಿ ರೀ ನಿಮ್ಗೆ ಪೇಮೆಂಟ್ ಎಷ್ಟಾಗೈತೆ ಅಂತ, ನೀವು ಗೆಸ್ಟ್ ಮಾಡಿ ನೋಡೋಣ. ಇಷ್ಟಾಗೈತೆ ಅಂತ ಗೆಸ್ಟ್ ಮಾಡಿ ಎಷ್ಟಾಗಿರ್ಬೇಕಂತ ಅನ್ಕೊಂಡ್ರಿ. ತೆಗೆದಿಟ್ಟು ಮತ್ತು ಉಳ್ಕೆದು ಏನು ಮಾಡ್ಬೇಕಂತ ಹೇಳ್ತೀನಿ ರೀ. ಏನು ಮಾಡ್ತೀನಿ, ಏನೇನು ಖರ್ಚು ಮಾಡ್ತೀನಿ ಅಂದು ಪ್ರತಿಯೊಂದು ರೂಪಾಯಿದು ಖರ್ಚು ಮಾಡಿದಂದ್ರೆ ನಿಮ್ಗೆ ಹೇಳ್ತೀನಿ. ಇನ್ನೂ ಭಾಳ ಅದಾವೆ ನಾನು ನೋಡೋಣ ರೀ, ಆಗುತ್ತೋ ಇಲ್ಲೋ ನಾನು ಹೇಳ್ತೀನಿ ರೀ. ಯೂಟ್ಯೂಬ್ ಪೇಮೆಂಟ್ ಇಷ್ಟು ಬಂತು ಅದನ್ನು ವೀಡಿಯೋ ಮಾಡ್ಬೇಕಂತ ಅನ್ಕೊಂಡಿನಿ. ಇನ್ನು ಮುದ್ದೆ ಒಳಗೆ ಹೋಗ್ಬೇಕು ಸ್ನೇಹಿತರೆ. ಮುದ್ದೆ ಬಳಕೆ ಯಾಕಂದ್ರೆ ಆರ್ಡ್ರ್ ಹಾಕಿನಲ್ರಿ ಮೊನ್ನೆ ಸೀರೆಗಳು ಇಪ್ಪತ್ತಾರು ಸೀರೆ ಆರ್ಡ್ರ್ ಹಾಕೀನಿ. We are ಅಲ್ಲಿ ಬರ್ತಾವಂದ್ರೆ ಬಂದಿಲ್ಲ ರೀ. ಅದು ಫೋನ್ ಹಚ್ಚಿ ಕೇಳ್ಕೊಂಡು ಹೋಗ್ಬೇಕು, ಎಡೆ ಕೊಟ್ಟು ಬರ್ಬೇಕು. ಹೋಗಿ ಎಡೆ ಕೊಟ್ಟು ಬರ್ತೀವಿ ಸ್ನೇಹಿತರೆ. ಹೋಗಿ ಇವಾಗ ಲಕ್ಷ್ಮಿ ಹೋಗಿ ಎಡೆ ಕೊಟ್ಟು ಬರೋಣ ಬರ್ರಿ. ಹಾವಿ ಬಂದಿದ್ಲು ಹೋದಂಗೆ ಅಲ್ರಿ. ಏ ಬರೇ ಗುಂಡಾಡ್ತೀರಿ ಇಬ್ರು, ಹಾಂ ಬರೇ ಗೋಟೆ ಆಡೋದು ಸಾಲಿ. ನೋಡಿ ಸ್ನೇಹಿತರೆ, ದೇವ್ರಿಗೆ ಹೋಗಿ ಬಂದು ಒಂದು ಸ್ವಲ್ಪ ಕುಂತ್ಯ, ಯಾವಾರ ಸೀರೆಗಳು ಆರ್ಡ್ರ್ ಮಾಡಿರಾತು ಏನಾದ್ರು ಅಂತೇಳಿ ಕುಂತ್ನ್ಯಾ. ಮತ್ತು ಒಂದು ಸೀರೆ ಆರ್ಡ್ರ್ ಬಂತ್ರಿ, ಅವ್ರದ್ದು ಆರ್ಡ್ರ್ ಕೊಟ್ಟು ರೊಕ್ಕ ಹಾಕ್ಸ್ಕೊಂಡೆ. ಸೀರೆ ಬರೀ ಏಳು ರೂಪಾಯಿ ಸೀರೆ ಮತ್ತು ಮೆತ್ತ ಚೆನ್ನಾಗಿದೆ. ಇನ್ನೊಂದು ಪೀಸ್ ಅಟ್ಟೆ ಹೋತ್ರಿ, ಇನ್ನೊಂದು ಪೀಸ್ ಯಾರಿಗ ಬೇಕಾದ್ರೆ ಆರ್ಡ್ರ್ ಕೊಡಿ ಸ್ನೇಹಿತರೆ. ಮತ್ತು ಸ್ನೇಹಿತರೆ ಇದು ನೋಡಿರಿ, ನೀರು ಬಂದವು, ನೀರು ತುಂಬಬೇಕು ಕುಡಿಯಾಕ, ಬಟ್ಟೆ ಬಾಂಡೆ ಮಾಡಬೇಕು. ಹನ್ನೆರಡು ಗಂಟೆ ಆಯ್ತು ಟೈಮು. ಹೆಣ್ಮಕ್ಳಿಗೆ ಪ್ರಿಯ ಅನ್ನೋದೇ ಇಲ್ಲ. ಸುಸ್ತಾಗ್ಬಿಟ್ಟೈತೆ ರೀ. ಮೂರು ಗಂಟೆಗೆ ಎದ್ದೀನಿ ರಾತ್ರಿ, ಮೂರು ಗಂಟೆಗೆ ಎದ್ದು ಏನೇನೆಲ್ಲ ಕೆಲಸ ಮಾಡೀನಂತ ನೋಡಿರಿ. ಇವತ್ತು ಎಡೆ ಇಟ್ಟು ನಿನ್ನೆ ಎಡೆ ತೊಗೊಂಬಂದು ನೋಡಿ, ನಿನ್ನೆ ಸಂಸ್ಕೃತ ಎಡೆ ಕೊಟ್ಟಿದ್ನಲ್ಲ, ಸಂಸ್ಕೃತ ಎಡೆ ತೊಗೊಂಬಂದೀನಿ ರೀ ಗಣಪನ ಮುಂದೆ. ಆ ಮುಸ್ರೆ ಬಕೆಟಿಗೆ ಹಾಕಿ ತಿಕ್ಕಬೇಕು ಸ್ನೇಹಿತರೆ. ಫುಲ್ ಸುಸ್ತಾಗೈತೆ ನೋಡಿ. ಅಮೌಂಟು ತೆಗೆದಿಟ್ಟಿನಿ ರೀ ಆ ಕಡೆ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ. ಬಟ್ಟೆ ಬಾಂಡೆ ಮಾಡಿ ಮಾಡಲೇಬೇಕ್ರಿ ಈಗ, ಮಾಡೋರು ಯಾರಿಲ್ಲ ರೀ. ಅದಿಟ್ಟು ಮಾಡಿಂದ ಮತ್ತೆ ಮುದ್ದೆ ಒಳಗೆ ಹೋಗೋಡೋಗೋದು ಬರ್ತೀಯ ಮಾಡ್ತೀರಿ. ನೋಡೋಣ ಏನಾಗುತ್ತನ. ನೋಡಿ ಸ್ನೇಹಿತರ, ಹನ್ನೆರಡು ಗಂಟೆ ಆಗಿತ್ತು ರೀ. ಬಂದು ಬಾಂಡೆ ಬಟ್ಟೆ ಮಾಡಾಕತ್ತೇಕಿ ಒಂದೂವರೆ ಆಯ್ತು ರೀ. ದೀಡ್ ತಾಸು ಕೈ ಹಿಡಿತ್ರಿ. ಯಾಕಂದ್ರೆ ಬಟ್ಟೆ ಬಾಂಡೆ ಮತ್ತು ನೀರು ತುಂಬೋದು ಎಲ್ಲ ಆಯ್ತು ನೋಡಿ. ಬ್ಯಾರಲ್ ಕಚ್ಚಿನ ಪೈಪ್ ಇದನ್ನು ಬ್ಯಾರಲನ್ನು ತುಂಬಿಸಿ ಬಂದ್ ಮಾಡಬೇಕು ಸ್ನೇಹಿತರೆ. ಟೈಮ್ ಒಂದೂವರೆ ಆಗೈತೆ. ಬನ್ನಿ ಬಾಂಡೆ ತಿಕ್ಕಿನಿ ಮಾಡಾಗೈತೆ ನೋಡಿರಿ. ಮತ್ತೆ ಮಳೆ ಬಡ್ದಿದ್ದ ಬಡ್ದ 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 ಸ್ನೇಹಿತರೆ. ನೋಡಿ ಎಲ್ಲ ನಮ್ಮ ಮನೆಯೂ ಕ್ಲೀನ್ ಐತ್ರಿ.
ನೀವು ಅಡುಗೆ ವಿಡಿಯೋ ಹಾಕ್ರಿ ಅಂತ ಭಾಳ ಮಂದಿ ಕೇಳ್ತಿರ್ತೀರಿ. ರೆಸಿಪಿ ವಿಡಿಯೋ, ರೆಸಿಪಿ ಅಂತಲ್ಲ, ಅಡುಗೆ ಮಾಡೋದೆಲ್ಲ ಒಂದು ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಹಾಕ್ರಿ ಅಕ್ಕ ಅಂತೀರಿ. ಈಗ ಬಾಂಡೆ ಇಷ್ಟೇ ಇದ್ದು ಸ್ನೇಹಿತರೆ, ತಿಕ್ಕೊಂಡೇನಿ ರೀ. ಇಲ್ರಿ, ನಾನು ಏನಾಗೈತಂದ್ರೆ ಇದು ಬಲ್ಪ್ ಒಂದಿಲ್ಲ ಸ್ನೇಹಿತರೆ. ಇಲ್ಲಿ ಮನೆಯೆಲ್ಲ ಹೆಂಗೆ ಜಂಪ್ ಇಟ್ಟೈತೆ ನೋಡಿ. ಬಲ್ಪು ಹಾಕಿದ್ನಂದ್ರೆ ಫ್ರಿಜ್ಜಿಂದು ಬಲ್ಪಿಂದು ಚಲೋ ಆಗತ್ತೆ ರೀ. ಒಂದಿಷ್ಟು ಮೊನ್ನೆ ಪುಟ್ಟಕ್ಕರ ಕಡುಬು ಕೊಟ್ಟಿದ್ರಲ್ಲ ಸ್ನೇಹಿತರೆ, ಹಿಂಗಾಗಿ ರೊಟ್ಟಿ ಅವತ್ತು ಹಂಗೆ ಉಳ್ಕೊಂಬಿಟ್ಟವ್ರಿ. ಅದಕ್ಕೆ ಆರೈಕೆ ಸ್ನೇಹಿತರೆ, ಆರ್ಲಿ ಬಿಡು ಒಂದಿಷ್ಟು ಅಂತ ಆರೈಕೆ ಸಾಂಬಾರು, ಬೇಳೆ ಸಾಂಬಾರು ಮಾಡಿ ಮುರ್ಕೊಂಡು ಉಣ್ಣಾಕ ಬರ್ ಸ್ನೇಹಿತರೆ. ನಾ ಯಾವುದೂ ಅಡುಗೆ ಕೆಡ್ಸಲ್ಲ ನೋಡಿ, ಯಾವ್ದಾರ ಇಲ್ರಿ ಜ ಇದು ಮಾಡ್ಕೊಂಡು ಉಣ್ತೀವಿ ರೀ. ನೋಡಿ ಈ ಥರ ಆಗೈತಿ. ಪುಟ್ಟಕ್ಕ ನೆನ್ಸರಾಗ ಬಂದ ಸ್ನೇಹಿತರೆ. ಇಲ್ಲಿ ಪುಟ್ಟಕ್ಕ ಏನು ಮಾಡಿದ ಕೆಲಸ
ಕೆಲಸ ಇಲ್ಲ, ಬಟ್ಟಿ ಬಾಂಡೆ.
ಎಲ್ಲ ತಂದು ಈಗ ಆತು ಬಟ್ಟೆ ಬಾಂಡೆ ಇವಿಷ್ಟು ಎತ್ತಿಡ್ತೀವಿ ಸ್ನೇಹಿತರೆ. ಎತ್ತಿಟ್ಟು ಏನ ಅನ್ ಏನ ಅಂದ್ರೆ ಪುಟ್ಟಕ್ಕ,
ಏನಿಲ್ಲ.
ಬಟ್ಟೆ ಬಾಂಡೆ ಮಾಡ್ಯಾ? ಬಾತತ್ ಬಟ್ಟೆ ಬಾಂಡೆ ಮಾಡಿ ನೀನು. ಅಯ್ಯೋ ಆತ.
ಮಕ್ಕೊಂಡಿನಿ.
ಹಾಂ, ನಿದ್ದೆ ಹೊಡೆದು ನಾವು ಅದರಿಂದ ಕೇಳ್ತೀನಿ ನಿನಗೆ. ಗಣಪಗೆ ಬಂದು ಮುಕ್ಕೊಂಡಿದ್ದೇವ ನೀನು.
ಇಲ್ಲ.
ನೆಸಿನಾಗ ಹೇಳ್ತೀವ, ನಮ್ಮ ಮೂರಕ್ಕೆ ಎದ್ದಿ, ನಾ ಏನೋ ಮುಕ್ಕೊಂದಿಲ್ಲ. ನೀನು ನಾಲ್ಕಕ್ಕೆ ಎದ್ದೇಕೆ ಮುಕ್ಕೊಂದಿ.
ನಿದ್ದೆ ಹತ್ತಲಿಲ್ಲ. ಸುಮ್ ಫೋನ್ ನೋಡ್ಕೊತ ಮಕ್ಕೊಂಡಿದ್ದೆ, ಆದ್ರೆ ನೀವು ಅದ್ರಿ ಕೇಳಿಸಿಲ್ಲ ನನಗೆ.
ಫೋನ್ ನೋಡಕತ್ತಿಲ್ಲ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ರೀ. ಪುಟ್ಟಕ್ಕ ಬಂದ ಮಾತಾಡ್ತೀವಿ ಒಂದಿಷ್ಟು ಸುಮ್ ಕುಂತ್ಕೊಂಡಿಟ್ಟು. ಮಳೆ ಬಂತು ನೋಡಿ ಸ್ನೇಹಿತರೆ. ಬಟ್ಟೆ ಗಿರಾಕಿ ಕೊಟ್ಟು ನಾಲ್ಕೂವರೆಗೆ ಟೈಮು. ಮಳೆ ಬಂತು, ಮತ್ತೆ ಇಷ್ಟು ಹಿಂಡಾಕಿದೆ. ಹಸು ಆಗೈತ್ರಿ. ಮುಂಜಾನೆ ಚಪಾತಿ ಉಂಡೆ ಹಾಕಿ ಊಟ ಮಾಡ್ತೀನಿ ರೀ. ನಾಲ್ಕೂವರೆ ಆಗೈತಿ. ಶ್ರಾವಣಿ ಐದುವರೆ ಬರ್ತಾವ. ಶ್ರಾವಣ ಮಳ್ಯಾಗ ಆಡಿ ರಾಡಿ ಮಾಡ್ಕೊಂಬಂದಿದ್ದಿಲ್ಲ ರೀ. ಆ ಮಳೆ ಬರಾಗ ಕಸ್ಟಮರ್ ಬಂದ್ಬಿಟ್ರಿ, ಹೊರಗೆ ಹೋಗ್ಬಿಟ್ಟ ಇವ. ಒಳ್ಳೆ ಕೈ ಸಿಗಲಿಲ್ಲ ಸ್ನೇಹಿತರೆ. ಬೀರಪ್ಪನ ಗುಡಿಯಾಗ ಆಡಾಕತ್ತಾನ ನಾನು ಬೇ ಬಿಟ್ಟೆ. ಅವ ಫುಲ್ ರಾಡಿ ಮಾಡ್ಕೊಂಬಂದ್ಬಿಟ್ಟ. ಮತ್ತು ಅವ್ನ ಅಂಗಿ ಕಳೆದು ಚೇಂಜ್ ಮಾಡಿ ಒಂದಿಟ್ಟು ಮಾಡಿ ಮತ್ತು ಎರಡು ಅಡ್ರೆಸ್ ಬರೆದು ಬರೆದು ಎರಡು ಸೀರೆ ಆರ್ಡ್ರ್ ಬಂದಿದ್ದು ಎರಡು ಪ್ಯಾಕಿಂಗ್ ಮಾಡಿದೆ. ಇಲ್ಲಿ ಕುಂತಾಡ ಈಗ ರೆಡಿ ಮಾಡಿ ಕುಂದಿರ್ಸೀನಿ. ಬೇರೆ ಅಂಗಿ ಹಾಕಿ ಅದು ಹಾಕಿ. ಏನು ತಿನ್ನಕತ್ತಿ?
ಪುರ
ಯಾರು ಮಾಡ್ಯಾರ?
ಮಮ್ಮಿ.
ನನಗೆ ಇನ್ನೊಂದು ಐತಿ ಅಕ್ಕಗಿಲ್ ಬಿಡೋದೊಂದು. ಬನ್ನಿ ಸ್ನೇಹಿತರೆ, ನನಗೂ ಚಪಾತಿ ಉಂಟಿಯಪ್ಪ ನಾ. ಎರಡು ಆರ್ಡ್ರ್ ಬಂದಿದ್ದು, ನಿನ್ನೊಂದು ಸೀರೆ ಬಂತು, ಇವತ್ತೊಂದು ಸೀರೆ ಬಂತು, ಆರ್ಡ್ರ್ ಬಂತು. ಪ್ಯಾಕಿಂಗ್ ಮಾಡಿ ನೋಡಿ. ಭಾಳ ಮಳೆ ಬಂದೆ ಸ್ನೇಹಿತರೆ, ಸಿಕ್ಕಾಪಟ್ಟೆ ಮಳೆ ಬಂದೈತಿ. ನಿನ್ನೆ ವಿಡಿಯೋಕೆ ವಯಸ್ಸೇ ಬಂದಿಲ್ಲ ಸ್ನೇಹಿತರೆ, ಎಲ್ಲರೂ ಅದೇ ಕಮೆಂಟು. ಸಾರಿ ಎಲ್ಲ ನನ್ನ ಯೂಟ್ಯೂಬ್ ಫ್ಯಾಮ್ಲಿಗೂ ಸಾರಿ ನೋಡಿ. ಪುಟ್ಟಕ್ಕೆ ಏನು ಮಾಡಕತ್ತ ಹುಡುಗ ಬರ್ರಿ. ಪುಟ್ಟಕ್ಕೆ ಏನು ಮಾಡಕತ್ತ? ಪುಟ್ಟಕ್ಕ ಏನು ಮಾಡಕತ್ತೀಯ? ಮಳೆ ಮಸ್ತ್ ಬಡಿತು. ಯಾಕ ನಮ್ಮ ಎಂದು ಕಾಲು ಬ್ಯಾನಾಗಲ್ಲ ಅದನ್ನು ತಿಳ್ಕೊಂಬಿಡ ನೀನು. ಮತ್ತು ಆರಾಮ್ ಫೋನ್ ನೋಡಕತ್ತೀಯ, ಸೌಂಡು ತೆಗಿಬೇಕಮ್ಮ ಫೋನ್ಯಾಗ.
ಹ್ಞೂ ಕಡುಬು ಕೊಟ್ಟನಲ್ಲ, ಕರ್ಕೋಳಿ ಕಡುಬು ಕೊಟ್ಟನಲ್ಲ, ಪಿಪಿ ಕೊಡ್ತೀನಿ.
ಹಲಸೆ ಆ ಶಾಂತವನ್ ಕೂಡ ಗಣಪನ ಹೋಳಿಗೆ ಉಣ್ಣಾಕ ಒಯ್ರಿ ಇವ್ರು ಸರ್ ಇವ್ರು ಆಕಿನ ಒಯ್ರಿ.
ಆಕಿನ ಡ್ಯೂಟಿ ಆಕಿ ಮಾಡ್ತಾ, ಸರ್ ಡ್ಯೂಟಿ ಸರ್ ಮಾಡ್ತಾರೆ, ಪುಟ್ಟಕ್ಕನ ಡ್ಯೂಟಿ ಪುಟ್ಟಕ್ಕ ಮಾಡಾಕತ್ತಾರ.
ಒಯ್ತಾರ ಇವನ್ ಒಯ್.
ಅವ್ರವ್ರ ಡ್ಯೂಟಿ ಅವ್ರವ್ರು ಮಾಡ್ತಾರೆ. ಇವರಿಬ್ರು ಡ್ಯೂಟಿ.
ಮಮ್ಮಿ ಮಮ್ಮಿ
ಹ್ಞೂ ಕರೆಂಟ್
ತಗೋರಿ. ಇದ್ರಾಗ ಪರತ್ನ ಇಡ್ಬೇಕು ಅವ್ನ.
ಬಾ ಬಾ
ತಗೊಂಡೋಗ ತಗೋ, ಅದೊಂದು ಚಬ ಇದು. ಒಂದು.
ಸ್ನೇಹಿತರೆ, ಇದೊಂದು ನೈಟಿ ಅದೊಂದು ಟಿಚ್ ಮಾಡೋದಿತ್ತು, ಟಿಚ್ ಮಾಡಿ ಫಿಟ್ಟಿಂಗ್ ಮಾಡೋದಿತ್ತು ಸ್ನೇಹಿತರೆ. ಆದ್ರೆ ಅಲ್ಲಿ ಹೇಳಿದ್ನಲ್ಲ ನಾನು, ಇದ್ರ ಪೂ ಪೂಜೆ ಮಾಡಾಕತ್ತಾರ, ವಿಠೋಬನ ಪೂಜೆ ಮಾಡಾಕತ್ತಾರ, ಪ್ರಸಾದ ತೊಗೊಳಕ್ಕೆ ಬಾ ಅನ್ನಕತ್ತಾರ ಸ್ನೇಹಿತರೆ.
ಅಯ್ಯೋ
ಅಲ್ಲಿಗೆ ಹೋಗುಂಬರ್ರಿ, ಬಂದೆಲ್ಲ ಕ್ಲೀನ್ ಮಾಡ್ತೀನಿ. ಬರ್ತೀಯಾ? ಬಾ. ಇಲ್ಲೇ ಮನೆ ಮಗ್ಲ ಸ್ನೇಹಿತರೆ. ವಿಠೋಬಂದು ದೇವ್ರದ್ದು ಇದು ಇದು ಅಡುಗೆ ಮನೆ ಕದ ಹಾಕು.
ಬಾಜು ಅಮ್ಮ
ಯಾಕ ಹನಿ ಹೆಂಗೆ ಕೈ ಹೊಡ್ಕೊತ ನಾನು? ಏ ಉಣ್ರಿ.
ವಿಡಿಯೋ ವಿಡಿಯೋ ಮಾಡ್ತಾ ಹಿಂಗ
ಕೆಂಪು ಚಕ್ ಚಪ್ಪಲಿ ಬರ್ಸಪ್ಪಾಜಿ, ಚಪ್ಪಲಿ ಬರ್.
ಮಾಡು. ನೋಡು ಹೆಂಗ್ ಮಾಡ್ತಾನೆ ಹಾಗೆ
ನೀಲಮ್ಮಕ್ಕ ಹಾಯ್.
ನೋಡಿ.
ನೋಡಿ ಸ್ನೇಹಿತರೆ, ಇಷ್ಟು ನೈಟಿಗಳು ಹಿಡ್ದೀನಿ ರೀ. ಭುಜ ಅದು ಕಟ್ ಮಾಡಿ ತೋಳಿಗೆ ಹಚ್ಚೀನಿ ರೀ. ನಾಳೆಗೆ ಏನೈತಿ ಆಕಿನ ಕರೆಸಿ ಕಾಲಾಗ ಮೈಯಾಗ ಪಿಟ್ಟಿಂಗ್ ಮಾಡಿ ಕೊಡ್ತೀವಿ ಸ್ನೇಹಿತರೆ. ಮುಂದಿದಂಗಲ್ಲ ಇಷ್ಟು ನೈಟಿ ವೇಸ್ಟ್ ನೋಡಿ, ಅಷ್ಟು ನೈಟಿ ಕಟ್ ಮಾಡೋದು, ಇಲ್ಲಿ ಇಷ್ಟು ಕಟ್ ಮಾಡೋದು ಸ್ನೇಹಿತರೆ. ಅಳತೆ ತೊಗೊಂಡು ಕಟ್ ಮಾಡಿ ಒಗಿತೀವಿ ಸ್ನೇಹಿತರೆ. ಶ್ರಾವಣಿ ಕೂಡ ಮುಕ್ಕೊಂದಾಳ, ಶ್ರಾವಣ್ ಕುಮಾರ್ ಮುಕ್ಕೊಂದಾನ. ಟೈಮ್ ಒಂಬತ್ತುವರೆ ಆಗೈತ್ರಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ನಾಳೆ ವಿಡಿಯೋ ಸಿಗ್ತೀನಿ. ಬಾಯ್ ಸ್ನೇಹಿತರೆ, ಗುಡ್ ನೈಟ್.